ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ಕೋತ ಬರ್ತಾ ಇರ್ತೀವಿ. ಇದು ಭಾಗ 3 ಒಳಗಡೆ ನಿಮ್ಗೆ ಏನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ, ಇಲ್ಲಿ ಒಂದು ಸಮಸ್ಯಾ ಚಿತ್ರ ಕೊಟ್ಟಿರ್ತಾನೆ. ಇಲ್ಲಿ ಮಾದರಿಯನ್ನು ಪೂರ್ಣಗೊಳಿಸುವ ಪ್ರಶ್ನೆಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಏನಪ್ಪಾ ಅಂದ್ರೆ, ಇಲ್ಲೊಂದು ಸಮಸ್ಯಾ ಚಿತ್ರ. ಈ ಸಮಸ್ಯಾ ಚಿತ್ರದ 3 ಭಾಗಗಳು ಏನಾಗಿರ್ತವಪ್ಪ ಅಂದ್ರೆ ಫಿಲ್ ಆಗಿರ್ತವೆ. ಒಂದು ಭಾಗ ಇಲ್ಲಿ ಮಿಸ್ ಆಗಿರ್ತದೆ. ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವ ಭಾಗವನ್ನು ಹಾಕಿದಾಗ ಇದು ಪರಿಪೂರ್ಣ ಆಗ್ತದೆ ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದನ್ನು ಯಾವ ಥರ ನಾವು ಕ್ವಶನ್ಸ್ಗಳಿದಾವೆ, ಭಾಗ 3 ಒಳಗಡೆ ಪ್ರಮುಖ 4 ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಇಲ್ಲಿ ಒಂದು 25 ಪ್ರಶ್ನೆಗಳನ್ನು ಈ ಥರ ಹಾಕಿದ್ದೀನಿ. ಅದ್ರಾಗ ಎಷ್ಟು ನಿಮ್ಗೆ ಪರ್ಫೆಕ್ಟಾಗಿ ಗೊತ್ತಿರ್ತಾವ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಥರದ ಪ್ರಶ್ನೆಗಳು ಅಪ್ಲೋಡ್ ಆಗ್ತವೆ. ಸರ್, ಹಾಗಾದ್ರೆ ಇಲ್ಲಿ ಕ್ವಶನ್ಸ್ಗೆ ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ, ಒಂದನೇ ಕ್ವಶನ್ಸ್ಗೆ ಇದು ಈ ಥರ ಇದೆಯಲ್ಲ, ಈ ಥರ ನೋಡ್ರಿ ಈ ಚಿತ್ರ, ಇದು ಸಂಬಂಧ ಇಲ್ಲ, ಹೀಗಾಗಿ ಎ ತಪ್ಪಾಗ್ತದ. ಇಲ್ಲಿ ಎಲ್ಲಿ ಥರ ಎಲ್ಲಿ ನಮ್ಗೆ ಏನಾಗಬೇಕಪ್ಪ ಸೈಡಿಂಗ್ ಇರಬಾರ್ದು, ಬಟ್ ಇಲ್ಲಿ ಸೈಡಿಂಗ್ ಐತಿ, ಇದು ಉಲ್ಟಾ ಐತಿ. ಹೀಗಾಗಿ ಆಟೋಮೆಟಿಕ್ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಚಿತ್ರ ಇಲ್ಲಿ ತೊಗೊಂಬಂದು ಅದನ್ನು ಹಾಕಿದಾಗ ಇದು ಪರಿಪೂರ್ಣ ಆಗ್ತದ. ಇನ್ನು ಕ್ವಶನ್ ನಂಬರ್ 2, ಎರಡಕ್ಕೆ ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ, ಇದು ಚಿತ್ರ ಈ ಥರ ಇದೆ, ಅದರ ಅಪೋಸಿಟ್ ಇದೆ, ಅದು ಈ ಥರ ಇದೆ. ಇದರ ಅಪೋಸಿಟ್ ಯಾವುದು? ಇಲ್ಲಿ ನೋಡ್ರಿ, ಒಳಗಡೆ ಈ ಥರ ಒಂದು ಗೆರಿ ಬಂದದ, ಇದ್ರ ಒಳಗಡೆ ರೌಂಡ್ ಒಳಗಡೆ, ಹೀಗಾಗಿ ಬರಬಾರ್ದು. ಇದು ಸೈಡಿಂಗ್ ಐತಿ, ಬಟ್ ಇದರಲ್ಲಿ ಕೂಡ ಏನಾಗಿದೆಯಪ್ಪ ಅಂದ್ರೆ ಸೈಡಿಂಗ್ ಐತಿ, ಸೈಡಿಂಗ್ ಇರಬಾರ್ದು. ಹೀಗಾಗಿ ಆಟೋಮೆಟಿಕ್ ಇದು ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 3, ಮೂರನೇದ್ರೊಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ, ಇಲ್ಲಿರುವಂಥ ಚಿತ್ರ ಪರಿಪೂರ್ಣವಾಗಿ ಫಿಲ್ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಇಲ್ಲೊಂದು ಬಾಕ್ಸ್, ಇಲ್ಲೊಂದು ಬಾಕ್ಸ್, ಇಲ್ಲೊಂದಿದೆ. ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ಬರ್ಬೇಕು. ಇಲ್ಲಿ ಇರುವುದು ಯಾವುದಿದೆ? ಇದು ಏದಾಗೈತೆ ಕರೆ, ಬಟ್ ಅದು ದೊಡ್ಡದಿದೆ, ಇದು ಸಂಬಂಧ ಇಲ್ಲ. ಇದು ದೊಡ್ಡ ಚೌಕ ಇದೆ. ನೆಕ್ಸ್ಟ್ ಇದ್ರ ಒಳಗಡೆ ನೋಡು, ಇದು ಸಣ್ಣ ಚೌಕ ಐತಿ, ಮತ್ತು ಇಲ್ಲಿ ಗೆರಿಗಳು ಏನಿದಪ್ಪ ಅಂದ್ರೆ ಸಣ್ಣ ಇದಾವ. ಹೀಗಾಗಿ ಆಟೋಮೆಟಿಕ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ನಾಲ್ಕನೇ ಪ್ರಶ್ನೆಕ ಯಾವುದು ಸರಿ ಉತ್ತರ ಆಗ್ತದ? ಇಲ್ಲಿ ಕೊಟ್ಟಿರುವಂಥ ಚಿತ್ರಕ್ಕ ಯಾವುದನ್ನು ತೊಗೊಂಬಂದು ಫಿಲ್ ಮಾಡಿದಾಗ ಸರಿ ಉತ್ತರ ಆಗ್ತದಪ್ಪ ಅಂತೇಳಿ ನೋಡಿದಾಗ, ಸರ್ ಇದು ಐತಿ, ಬಟ್ ಇದು ಉಲ್ಟಾ ಐತಿ, ಇದನ್ನು ಕೂಡ ಉಲ್ಟಾ ಇದೆ. ಹೀಗಾಗಿ ಇವೆರಡು ಆಪ್ಷನ್ಸ್ಗಳನ್ನ ನಾವು ತೆಗೆದೊಗಿತೀವಿ. ಇನ್ನು ಸರಿ ಉತ್ತರ ಯಾವುದಾಗ್ತದ? ಇಲ್ಲಿ ನೋಡಿದಾಗ ಈ ಎರಡು ಸೈಡ್ ಏನಿರ್ಬೇಕಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಒಂದೇ ಸೈಡ್ ಏನಿದೆಯಪ್ಪ ಅಂದ್ರೆ ಈ ಥರ ಇದೆ, ಎರಡು ಸೈಡ್ ಇರ್ಬೇಕು ನನಗೆ ಕೂಡ್ಬೇಕಂದ್ರೆ. ಹೀಗಾಗಿ ಬಿದಾಗಿದೆ, ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 5 ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ?
ಐದನೇದ್ರ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದೆ ನೋಡ್ರಿ. ಎಲ್ಲವೂ ಇದು ಮಾರ್ಕ್ಗಳು ಈ ಸೈಡ್ ಇದಾವ, ಇದು ಹಿಂಗೆ ಹೋಗಿದೆ, ಇದು ಈ ಥರ ಹೋಗಿದೆ ಅಂದ್ರೆ ನೆಕ್ಸ್ಟ್ ಇದು ಈ ಥರ ಹೋಗ್ಬೇಕು. ಈ ಥರ ಹೋಗಿದ್ದು ಎಲ್ಲಿದೆ ನೋಡ್ರಿ, ಆಪ್ಷನ್ಸ್ ಎದಾಗ ಮಾತ್ರ ಐತಿ. ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 6. 6 ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ, ಯಾವುದನ್ನು ಫಿಲ್ ಮಾಡಬೇಕು ಅಂತೇಳಿ ನೋಡಿದಾಗ ಇದ್ರ ಒಳಗಡೆ ಇದನ್ನು ಫಿಲ್ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಈ ಥರ ಇದು ಏನೈತಪ್ಪ ಅಂದ್ರೆ ಮೇಲಿದೆ, ಇದು ಅಂತೂ ಬರೀ ಒಂದೇ ಸಿಂಗಲ್ ಇದೆ, ಇದು ಅಪೋಸಿಟ್ ಇದೆ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಹೋಗಿ ಅದು ಈ ಥರ ಕೂಡ್ಬೇಕು, ಹೀಗಾಗಿ ಬಿ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 7. 7ಕ್ಕೆ ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡ್ಕೋತ ಬಂದಾಗ ಈ ಆಕೃತಿ ಒಳಗಡೆ ಏನಾಗಬೇಕಪ್ಪ ಅಂದ್ರೆ ಫಸ್ಟ್ಗೆ ಕೆಳಗಡೆ ಈ ಥರ ಹೋಗ್ಬೇಕು. ಅದು ಯಾವುದೇ ಥರದ್ದು ಈ ಥರ ಗೆರಿಗಳಿರಬಾರ್ದು. ಇಲ್ಲಿ ಗೆರಿ ಬಂದಿದೆ ಒಳಗಡೆ, ಹೀಗಾಗಿ ಇದು ತಪ್ಪಾಗ್ತದೆ. ಇದಕ್ಕೆ ಇದೇನಪ್ಪ ಅಂತ ಸಂಬಂಧ ಇಲ್ಲ, ಈ ಚಿತ್ರನೂ ಕೂಡ ಸಂಬಂಧ ಇಲ್ಲ. ಹೀಗಾಗಿ 7ಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೋತ ಬಂದಾಗ ಕ್ವಶನ್ ನಂಬರ್ 8. 8ಕ್ಕೆ ಯಾವ್ದು ಸರಿ ಉತ್ತರ ಆಗ್ತದ? ಸರಿಯಾಗಿ ಅಬ್ಸರ್ವ್ ಮಾಡಬೇಕು ಚಿತ್ರಗಳನ್ನು. ಹಾಗಾದರೆ ಇಲ್ಲಿ ಡಾಟ್ಗಳು ನೋಡ್ರಿ ಯಾವ ಥರ ಇದಾವೆ. ಇದರ ಅಪೋಸಿಟ್ ಇದು ಇದೆ. ಹಾಗಾದರೆ ಇದರ ಅಪೋಸಿಟ್ ಏನು ಬರ್ಬೇಕಪ್ಪ ಅಂದ್ರೆ ಇದರ ಅಪೋಸಿಟ್ ಆಪ್ಷನ್ಸ್ ಎ ಬರಬೇಕು. ಹೀಗಾಗಿ ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿ ಉತ್ತರ ಆಗ್ತದ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಕ್ವಶನ್ ನಂಬರ್ 9. 9ಕ್ಕೆ ಸಂಬಂಧಪಟ್ಟಂಥ ಸರಿ ಉತ್ತರ ಯಾವುದಾಗ್ತದ? ಕ್ವಶನ್ ನಂಬರ್ 9. ಇದು ಏನಾಗಬೇಕಪ್ಪ ಅಂದ್ರೆ ಈ ಥರ ಗೆರಿ ಇದೆಯಲ್ಲ, ನೆಕ್ಸ್ಟ್ ಇದರ ಅಪೋಸಿಟ್ ಇಲ್ಲಿ ಒಂದು ಗೆರಿ ಬರ್ಬೇಕು ನನಗೆ. ಬಟ್ ಈ ಗೆರಿ ನೋಡ್ರಿ ಇದು ಈ ಸೈಡ್ ಹೋಗ್ಯದ, ಹೀಗಾಗಿ ಇದು ತಪ್ಪಾಗ್ತದ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಇಂಟು ಬಂದದ, ಇದು ಅಂತೂ ಸಂಬಂಧ ಇಲ್ಲ. ಇನ್ನು ನೆಕ್ಸ್ಟ್ ಯಾವುದು ಸರಿ ಉತ್ತರ ಆಗ್ತದ? ಇದು ನೋಡ್ರಿ ಬಿ, ಇದು ಏನಾಗ್ಬೇಕಪ್ಪ ಅಂದ್ರೆ ಮೇಲೆ ಹೋಗಿ ಈ ಥರ ಕನೆಕ್ಟ್ ಆಗ್ಬೇಕು. ಅದು ಕನೆಕ್ಟ್ ಆಗಿದೆ ಎಲ್ಲಿ ಅದಪ್ಪ ಅಂದ್ರೆ ಪಿದಾಗ ಮಾತ್ರ ಇದೆ, ಇಲ್ಲಿ ಕನೆಕ್ಟ್ ಇಲ್ಲ, ಹೀಗಾಗಿ ಸಿ ತಪ್ಪಾಗ್ತದ, ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 10. 10ಕ್ಕೆ ಸಂಬಂಧಿಸಿದಂಥ ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡ್ಕೋತ ಬಂದಾಗ ಈ ಚಿತ್ರವನ್ನು ನೋಡಿದಾಗ ಇಲ್ಲಿ ನೋಡ್ರಿ ಈ ಥರ ಒಂದು ಗೆರಿ ಇದೆ. ಇಲ್ಲಿ ಗೆರಿ ಎಲ್ಲಿ ಟಚ್ ಆಗಬಾರ್ದು, ಬಟ್ ಇದು ಇದೆ, ಬಟ್ ಇದು ಉಲ್ಟಾ ಇದೆ. ನೆಕ್ಸ್ಟ್ ಇಲ್ಲಿ ಈ ಥರ ಏನೋ ಒಂದು ಬಂದಿದೆ, ಹೀಗಾಗಿ ಇದು ತಪ್ಪಾಗ್ತದ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 11. ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೋತ ಬಂದಾಗ ಈ ಥರ ಈ ಸೈಡ್ ಫಿಲ್ ಆಗ್ಬೇಕಿದು, ಬಟ್ ಈ ಚಿತ್ರ ಈ ಸೈಡ್ ಇದೆ, ಹೀಗಾಗಿ ಇದು ತಪ್ಪಾಗ್ತದೆ. ಇದ್ರ ಒಳಗಡೆ ಈ ಥರ ಸಣ್ಣ ಎರಡು ಗೆರೆಗಳು ಬಂದಿದ್ದಾವ, ಇದು ತಪ್ಪಾಗ್ತದೆ. ನೆಕ್ಸ್ಟ್ ಇದು ಇದೆ, ಬಟ್ ಇದು ಅಷ್ಟು ದೊಡ್ಡದಿದೆ, ಹೀಗಾಗಿ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. Okay, 11 D. Next question number 12. 12ಕ್ಕೆ ಸಂಬಂಧಪಟ್ಟಂಥ ಅದು ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ ಇದು ಏನಾಗಬೇಕಪ್ಪ ಅಂದ್ರೆ ಸರ್ಕಲ್ ಫಿಲ್ ಆಗ್ಬೇಕು. ಜೊತೆಗೆ ಮತ್ತೇನಾಗಬೇಕಪ್ಪ ಅಂದ್ರೆ 12ನೇದಕ್ಕೆ ಸರಿ ಉತ್ತರ ಯಾವ್ದಾಗ್ತೈತೆ ನೋಡ್ರಿ. ಈ ಥರ ಬಂದು ಫಿಲ್ ಆಗ್ಬೇಕು, ಜೊತೆಗೆ ಇಲ್ಲಿ ಒಳಗಡೆ ಬಾಕ್ಸ್ ರೆಡಿ ಆಗ್ಬೇಕು. ನಮಗೆ ಬಾಕ್ಸ್ ರೆಡಿ ಆಗ್ಬೇಕಪ್ಪ ಅಂದ್ರೆ ಇದು ಸ್ಟೇಟ್ ಬಂದು ಏನು ಮಾಡಿದಪ್ಪ ಅಂದ್ರೆ ಕೂಡಿದೆ, ಹೀಗಾಗಿ ಇದು ಬರಲ್ಲ. ಇಲ್ಲಿ ಏನೋ ಒಂಥರ ಒಂದು ಸೀಡಿಂಗ್ ಬಂದಿದೆ, ಹೀಗಾಗಿ ಇದು ತಪ್ಪಾಗ್ತದೆ. ಇದು ಏನಾಗ್ತದಪ್ಪ ಅಂದ್ರೆ ಎ ಇಲ್ಲಿ ಬಾಕ್ಸ್ಗಳು ರೆಡಿ ಆಗಂಗಿಲ್ಲ, ಹೀಗಾಗಿ ನಡು ಮತ್ತು ಒಂದು ಗೆರಿ ಈ ಥರ ಗೆರಿ ಬರ್ಬೇಕು, ಅಲ್ಲಿ ಗೆರಿ ಬಂದಿಲ್ಲ, ಹೀಗಾಗಿ ಏನು ತಪ್ಪಾಗ್ತದ. ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಾಗ್ತದ ಅಂತ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ 13. ಇದಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ? ಇಲ್ಲಿ ನೋಡ್ರಿ, ಇದು ಈ ಥರ ಬಂದು ಕನೆಕ್ಟ್ ಆಗ್ಬೇಕು. ಕನೆಕ್ಟ್ ಆಗಿದ್ದು ಜೊತೆಗೆ ನೆಕ್ಸ್ಟ್ ಏನಾಗಬೇಕು ಅಂದ್ರೆ ಒಳಗಡೆ ಇಲ್ಲಿ ಈ ಚೌಕಗಳು ಕೂಡ ಫಿಲ್ ಆಗ್ಬೇಕು. ಚೌಕಗಳು ಫಿಲ್ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಚೌಕಗಳಿಲ್ಲ, ಇಲ್ಲಿ ಸಿಂಗಲ್ ಅದ, ಇಲ್ಲಿ ಇಂಟು ಐತಿ. ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಇದು ಡಿ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 14. 14ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂತ ನೋಡಿದಾಗ ಇದಕ್ಕೂ ಕೂಡ ಬಿ ಏನಾಗ್ತದಪ್ಪ ಅಂದ್ರೆ ಪರಿಪೂರ್ಣವಾದಂಥ ಸರಿ ಉತ್ತರ ಆಗ್ತದೆ 14. ಬೇಕಾದ್ರೆ ಇದು ನೋಡ್ರಿ, ಇದರ ಅಪೋಸಿಟ್, ಓಕೆ, ಇದರ ಅಪೋಸಿಟ್ ಇದು ಇದೆ, ಇದರ ಅಪೋಸಿಟ್ ನನಗೆ ಬಿನೇ ಬೇಕಾಗ್ತದ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 15. ಸರ್ 15ಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಯಾವ ಆಕೃತಿಯನ್ನು ಹಾಕಿದಾಗ ಫಿಲ್ ಆಗ್ತದ? ಫಸ್ಟಿಗೆ ಈ ಥರ ಕೆಳಗಡೆ ಬರಬೇಕು ಮತ್ತು ಇದಕ್ಕೆ ಕನೆಕ್ಟ್ ಆಗಬೇಕು. ಆ ಥರ ಕನೆಕ್ಟ್ ಆಗೋದು ಎಲ್ಲಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಎಲ್ಲ ಕಡೆ ಇದೆ. ಬಟ್ ಮತ್ತೇನಾಗ್ತದಪ್ಪ ಅಂದ್ರೆ ಇದು ಇಲ್ಲೇ ಒಳಗೆ ಏನಾಗ್ತದಪ್ಪ ಅಂದ್ರೆ ಒಂದು ಗೆರೆ ಬರಬೇಕು. ಬಟ್ ಇದು ಲೆಫ್ಟ್ ಸೈಡಿಗೆ ಐತಿ, ಇದು ರೈಟ್ ಸೈಡಿಗೆ ಇದ್ರೂ ಕೂಡ ಲೆಫ್ಟ್ ಸೈಡಿಗೆ ಇದ್ರೂ ಕೂಡ, ಬಟ್ ಇಲ್ಲಿ ಕ್ರಾಸ್ ಆಗಿದೆ, ಹೀಗಾಗಿ ಇದು ಬರಲ್ಲ. ಇದು ಅಂತೂ ಸಂಬಂಧ ಇಲ್ಲ, ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 16. 16ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ ಈ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಇದು ಏನಾಗಬೇಕಪ್ಪ ಅಂದ್ರೆ ಈ ಥರ ಒಳಗಡೆ ರೊಟೇಷನ್ ರೌಂಡ್ ಕಂಪ್ಲೀಟ್ ಆಗ್ಬೇಕು. ರೌಂಡ್ ಕಂಪ್ಲೀಟ್ ಆಗ್ಬೇಕಪ್ಪ ಅಂದ್ರೆ ನೆಕ್ಸ್ಟ್ ಇಲ್ಲಿ ಇರುವುದೇ ಆಪ್ಷನ್ಸ್ ಡಿ ಒಳಗಡೆ ಸರಿ ಉತ್ತರ ಆಗ್ತದೆ. ಯಾಕಪ್ಪ ಅಂದ್ರೆ ಹೊರವಲಯದಾಗೂ ಕೂಡ ವೃತ್ತ ಕಂಪ್ಲೀಟ್ ಆಗ್ಬೇಕು, ಹೀಗಾಗಿ ಡಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 17. 17ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಈ ಚಿತ್ರದಲ್ಲಿ ಯಾವುದು ಸರಿ ಉತ್ತರ ಆಗ್ತದ? ಇದೇ ಥರ ಹೋಲುವಂಥ ಚಿತ್ರ, ಬಟ್ ಇದ್ರ ಒಳಗಡೆ ಇದು ಬಂದು ಸೇರ್ತದ. ಹಾಗಾದ್ರೆ ಇದ್ರ ಒಳಗಡೆ ಇದು ಬಂದು ಸೇರ್ತದ. ಹೀಗಾಗಿ ಏನಪ್ಪ ಅಂದ್ರೆ 17ಕ್ಕೆ ಡಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 18. 18ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇದ್ರ ಒಳಗಡೆ ಏನಾಗಬೇಕಪ್ಪ ಅಂದ್ರೆ ಇವು ಎಲ್ಲ ಚೌಕಗಳು ಎಲ್ಲ ಏನಾಗಬೇಕಪ್ಪ ಅಂದ್ರೆ ಕಂಪ್ಲೀಟ್ ಆಗ್ಬೇಕು ಒಂದನೇದು. ಹೀಗಾಗಿ ನೆಕ್ಸ್ಟ್ ಇದಕ್ಕೆ ಡಿ ಸರಿ ಉತ್ತರ ಆಗ್ತದ. 19ಕ್ಕೆ ಸರಿ ಉತ್ತರ ಯಾವುದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ 19ಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸಿ ಸರಿ ಉತ್ತರ ಆಗ್ತದ, 19 ಸಿ. ಇನ್ನು ನೆಕ್ಸ್ಟ್ 20ನೇದು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಈ ಕೊಟ್ಟಂಥ ಆಕೃತಿ ಒಳಗಡೆ ಪರಿಪೂರ್ಣ ಆಗಬೇಕು. ಪರಿಪೂರ್ಣ ಆಗ್ಬೇಕಾಗಿತ್ತಪ್ಪ ಅಂದ್ರೆ 20ನೇದು ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಇದಕ್ಕೂ ಏನಾಗ್ತದಪ್ಪ ಅಂದ್ರೆ ಸಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ 21, 21ಕ್ಕೆ ಪರ್ಫೆಕ್ಟಾಗಿ ಸರಿ ಉತ್ತರ ಯಾವುದಾಗ್ತದ ಅಂತ ನೋಡ್ಕೊತ ಬಂದಾಗ ಇದರ ಅಪೋಸಿಟ್ ಇದು ಇದೆ ಅಂದ್ರೆ ಹಾಗಾದರೆ ಕೆಳಗಡೆ ಈ ಥರ ಮೇಲೆ ಮೇಲೆ ಹೋಗ್ಬೇಕು, ಜೊತೆಗೆ ಲೈನ್ಸ್ಗಳು ಕೂಡ ಈ ಸೈಡ್ ಇರಬೇಕು. ಹೀಗಾಗಿ 21 ಸಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ 22, 22ಕ್ಕೆ ಸಂಬಂಧಿಸಿದಂತೆ ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ ಏರೋ ಮಾರ್ಕ್ಗಳು ಇಲ್ಲಿ ಮೇಲೆ ಬರಬೇಕು, ಅದು ಟಿಕ್ಕಿ ಮೇಲೆ ಬರುವುದೆಲ್ಲಿದೆಯಪ್ಪ ಅಂದ್ರೆ ಡಿದಲ್ಲಿದೆ, ಡಿ ಮಾತ್ರ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ 23, 23ಕ್ಕೆ ಸಂಬಂಧಿಸಿದಂತೆ ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡಿದಾಗ ಬಾಲ್ಗಳು ನೋಡ್ರಿ, ಒಂದು ಬಾಲ್ ಪಾಯಿಂಟ್ ಎಲ್ಲಿ ಬರ್ಬೇಕಪ್ಪ ಅಂದರೆ 23 ಸಿದಾಗಿದೆ, ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ ಅದಕ್ಕೆ. ಇನ್ನು 24, 24ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ 24 ಏರೋ ಮಾರ್ಕ್ ಇದು ಹೋಗಿ ಇದು ಫಿಲ್ ಆಗ್ಬೇಕಪ್ಪ ಅಂದ್ರೆ ಬಿ ಸರಿ ಉತ್ತರ ಆಗ್ತದೆ. ಇನ್ನು ಕೊನೆಯದು 25, ಇದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಈ ಚಿತ್ರ ಪರಿಪೂರ್ಣ ಆಗ್ಬೇಕಪ್ಪ ಅಂದ್ರೆ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ನವೋದಯ ಪರೀಕ್ಷೆ ಒಳಗಡೆ ಮೆಂಟಲ್ ಅಬಿಲಿಟಿ ಒಳಗಡೆ ಪ್ರಮುಖ 40 ಪ್ರಶ್ನೆ ಒಳಗಡೆ ಇದು ಭಾಗ 3 ಒಳಗಡೆ ಮಾದರಿಯನ್ನು ಪೂರ್ಣಗೊಳಿಸುವ ಪ್ರಶ್ನೆ ಒಳಗಡೆ ಕೇಳ್ತಾ ಇರ್ತಾನೆ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ 10 ಮಾದರಿಗಳನ್ನು, 10 ಭಾಗಗಳನ್ನು ಎಲ್ಲ 25 25 ಕ್ವಶನ್ಸ್ಗಳನ್ನ ಹೇಳ್ತಾ ಇರ್ತೀನಿ. ವಿಡಿಯೋನ ಎಂಡ್ ನೋಡ್ರಿ. ಧನ್ಯವಾದಗಳು.